Hello hi friends, welcome to Hemant Tech YouTube channel. ನನ್ನ ಹೊಸ ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ನಾನು ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಅದಕ್ಕೆ ಕೆಲವು ಕಾರಣಾಂತರಗಳು ಅವು ಇವು ಇದ್ದು. ಸಿಂಪಲ್ ಫ್ರೆಂಡ್ಸ್, ನಾನಿವತ್ತು ಮತ್ತೆ ವಿಡಿಯೋನ ಶುರು ಮಾಡೋಣ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ಶುರು ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಏನು ಕೊಟ್ಟಿದ್ದೀನಪ್ಪ ಅಂತಂದರೆ, ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಏನು ಹೊಸ ಯೂಟ್ಯೂಬರ್ಸ್ ಇದ್ದೀರಾ, ಆ ಒಂದು ಹೊಸ ಯೂಟ್ಯೂಬರ್ಸ್ ಯೂಟ್ಯೂಬ್ ಚಾನಲ್ ಹೇಗೆ ಗ್ರೋ ಮಾಡ್ಕೊಳ್ಳೋದು, ವ್ಯೂಸು ಜಾಸ್ತಿ ಮಾಡ್ಕೊಳ್ಳೋದು ಹೇಗೆ, ಮತ್ತು ಯಾವ ಟೈಮಲ್ಲಿ ವೀಡಿಯೋನ ಅಪ್ಲೋಡ್ ಮಾಡಿದ್ರೆ ವ್ಯೂಸ್ ಜಾಸ್ತಿ ಆಗುತ್ತೆ, ಅದನ್ನೆಲ್ಲನೂ ಹೇಗೆ ಮಾಡೋದು ಅನ್ನೋದನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡೋಣ ಅಂತಲೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ನಮ್ಮ ವಿಡಿಯೋನ ನೋಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಸಿಂಪಲ್ ಏನು ಮಾಡಬೇಕಾಗಿಲ್ಲ, ಸಿಂಪಲ್ ಏನು ನ್ಯೂ ಯೂಟ್ಯೂಬರ್ಸ್ ಇದ್ದೀರೋ ಅವರು ಮಾಡಬೇಕಾಗಿರೋದು ಇಷ್ಟೇ. ಸಿಂಪಲ್, ನಿಮ್ಮ ಒಂದು ಯೂಟ್ಯೂಬು ಸ್ಟುಡಿಯೋ ಇದೆಯಾ, ಆ ಸ್ಟುಡಿಯೋನ ಸಿಂಪಲಾಗಿ ಓಪನ್ ಮಾಡ್ಕೊಳ್ಳಿ. ನಾನು ನನ್ನ ಒಂದು ಯೂಟ್ಯೂಬ್ ವಿಡಿಯೋನ ಓಪನ್ ಮಾಡಿಕೊಂಡು ತೋರಿಸ್ತೀನಿ. ಓಕೆ, YT studio ನಾನು ಈಗ ಓಪನ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಏನೊಂದು YT studio open ಮಾಡ್ಕೊಂಡೆ ನನ್ನನ್ನು ನೀವು ನೋಡ್ತಾ ಇರ್ಬೋದು. ಇಲ್ಲಿ ತುಂಬ ಇದಿದೆ. ಅದರಲ್ಲಿ ಯಾವ ಟೈಮ್ಗೆ ನೀವು ವೀಡಿಯೋನ ಅಪ್ಲೋಡ್ ಮಾಡಿದ್ರೆ ನಿಮ್ಮ ಒಂದು ವಿಡಿಯೋ ವೈರಲ್ ಆಗುತ್ತೆ ಅಥವಾ ವ್ಯೂಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಅನ್ನೋದನ್ನು ನನಗೆ ಇಲ್ಲಿ ತೋರ್ಸೋಕೆ ಇಷ್ಟಪಡ್ತೀನಿ. ಯಾವ ಟೈಮ್ ಅಂತಂದರೆ ಫ್ರೆಂಡ್ಸ್, ನೋಡಿ ಇಲ್ಲಿ ಸಿಂಪಲಾಗಿ ಕೆಳಗಡೆ ಅನಾಲಿಟಿಕ್ಸ್ ಅಂತ ಒಂದು ಆಪ್ಷನ್ ಇದೆ ಫ್ರೆಂಡ್ಸ್, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಅನಾಲಿಟಿಕ್ಸ್ ಅನ್ನೋದನ್ನು ಕ್ಲಿಕ್ ಮಾಡಿಕೊಂಡ್ರೆ ನೀವಿಲ್ಲಿ ಚೆಕ್ ಮಾಡ್ಕೋಬೋದು. ಇಲ್ಲಿ ಮೇಲ್ಗಡೆ ಟಾಪಲ್ಲಿ ನೋಡ್ಬೋದು, inspiration, over views, content, audience ಅಂತ ಇಲ್ಲಿ ಒಂದು ಆಪ್ಷನ್ ಇದೆ, ನೀವು ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್. ಇಲ್ಲಿ ಸಿಂಪಲ್ ನೀವು ಮಾಡಬೇಕಾಗಿರೋದು ಇಷ್ಟೇ. ಏನು ಒಂದು ಆಡಿಯನ್ಸ್ ಅನ್ನೋ ಒಂದು ಆಪ್ಷನ್ ಕಾಣ್ತಿದೆ ಮೇಲ್ಗಡೆ, ಅದನ್ನು ನೀವು ಕ್ಲಿಕ್ ಮಾಡ್ಕೋಬೇಕು ಫ್ರೆಂಡ್ಸ್. ನಾನು ಆಡಿಯನ್ಸ್ ಅನ್ನೋದನ್ನು ಕ್ಲಿಕ್ ಮಾಡ್ಕೋತೀನಿ. ಓಕೆ, ಆಡಿಯನ್ಸ್ ಅಂತ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ಥರ ಒಂದು ಇಂಟರ್ಫೇಸಸ್ ಬರುತ್ತೆ. ಈ ಥರ ಒಂದು ಇಂಟರ್ಫೇಸಸ್ ಬಂದಾಗ ನೀವಿಲ್ಲಿ ನೋಡ್ತಾ ಇರ್ಬೋದು, ಎರಡನೇದಾಗಿ when your viewers are on YouTube, ಅಂದರೆ ನೀವು ಏನು ಯೂಟ್ಯೂಬ್ನ ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡ್ತೀರಲ್ಲ, ಆ ವಿಡಿಯೋನ ನಿಮ್ಮ ಒಂದು ಯೂಟ್ಯೂಬ್ ಖಾತೆಯಲ್ಲಿ ಇದ್ದಾರಲ್ಲ ಸಬ್ಸ್ಕ್ರೈಬರು, ಅವರು ಯಾವಾಗ ಯಾವಾಗ ನೋಡ್ತಾರೆ ಅಂದರೆ ನಿಮ್ಮ ವಿಡಿಯೋನ ಅವರು ಯಾವ ಟೈಮಿಗೆ ವಾಚ್ ಮಾಡ್ತಾರೆ ಅನ್ನೋದನ್ನು ಇಲ್ಲಿ ತೋರಿಸುತ್ತೆ. ಯಾವ್ಯಾವ ದಿನ ಎಷ್ಟು ಗಂಟೆಯಲ್ಲಿ ಇವರು ವಾಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅನ್ನೋದನ್ನು ಸಹ ಇಲ್ಲಿ ಇದು ತೋರಿಸ್ಬಿಡುತ್ತೆ. ಅದಕ್ಕೆ ಸಿಂಪಲಾಗಿ ಫಸ್ಟ್ ಇದನ್ನು ಓಪನ್ ಮಾಡ್ಕೊಳ್ಳಿ. ಇದನ್ನು ಓಪನ್ ಮಾಡಿಕೊಂಡು ನೀವಿಲ್ಲಿ ನೋಡ್ತಿರ್ಬೋದು, ಇಲ್ಲಿ ಮೇಲ್ಗಡೆ SMTWSFS ಅಂತ ಇಲ್ಲಿ ಮೇಲ್ಗಡೆ ಕಾಣ್ತಾಯಿದೆ ನೋಡು. ಅದು ಏನು ನಮ್ಮ ವಾರಗಳು ಅಂದರೆ ಸಂಡೇ ಮಂಡೇ ಈ ಥರ ಒಂದು ವಾರಗಳು ಫ್ರೆಂಡ್ಸ್ ಅದು. ಅದರ ಕೆಳಗೆ ಈ ಕಡೆ ಈ ಲೆಫ್ಟ್ ಸೈಡಲ್ಲಿ ನೀವು ನೋಡ್ತಿರ್ಬೋದು ಟೈಮಿಂಗ್ಸ್ನ ಸಹ ತೋರಿಸ್ತಿದೆ. ಅದು 11:59, 5:59 ಈ ರೀತಿಯಾದಂಥ ಒಂದು ಟೈಮಿಂಗ್ಸ್ನ ಸಹ ಅದು ತೋರಿಸ್ತಾಯಿದೆ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು.
ಸಿಂಪಲ್ ಫ್ರೆಂಡ್ಸ್, ಇಲ್ಲಿ ಅದು AM PM ಅಂತ ಸಹ ತೋರಿಸ್ತಿದೆ. ಅದನ್ನು ನೀವು ಅಬ್ಸರ್ವ್ ಮಾಡ್ಕೋಬೇಕು. ನಿಮ್ಮ ಒಂದು ವಿಡಿಯೋ ಯಾವ ಟೈಮ್ ಬಿಟ್ಟರೆ ಯಾವಾಗ ಅದು ರೈಸ್ ಆಗುತ್ತೆ ಅನ್ನೋದನ್ನು ಸಹ ಇಲ್ಲಿ ತೋರಿಸಿದ್ದಾರೆ. ಅಂತಂದರೆ ಅತಿ ಹೆಚ್ಚು ಡಾರ್ಕ್ ಕಾಣ್ತೈತೆ ನೋಡಿ ಫ್ರೆಂಡ್ಸ್, ಅತಿ ಹೆಚ್ಚು ಡಾರ್ಕು, ಅತಿ ಹೆಚ್ಚು ಡಾರ್ಕ್ ಎಲ್ಲಿ ಕಾಣ್ತೈತೆ ಆ ಟೈಮಲ್ಲಿ ನಿಮ್ಮ ಆ ಟೈಮಿಂಗ್ಸಲ್ಲಿ ನೀವು ಅಪ್ಲೋಡ್ ಮಾಡಿರೋ ವೀಡಿಯೋ ಆಗಲಿ ಅಥವಾ ಶಾರ್ಟ್ಸ್ ಆಗಲಿ ವೈರಲ್ ಆಗ್ತಾಯಿದೆ ಅಂತ ಅವರು ತೋರಿಸ್ತಿರೋದು ಫ್ರೆಂಡ್ಸ್. ಇದರಲ್ಲಿ ನಂದು ಅತಿ ಹೆಚ್ಚು ವೈರಲ್ ಆಗಿ ಎಷ್ಟಂತಂದರೆ 5:59 PM, ಅಂದರೆ 5:59 ಅಂದರೆ ಸಂಜೆ, ಆಲ್ಮೋಸ್ಟ್ ಎಲ್ಲ ಸಂಜೆ ಟೈಮ್ ಇದು. ನನ್ನ ಒಂದು ವಿಡಿಯೋ ಅಪ್ಲೋಡ್ ಮಾಡಿದರೆ ಅದು ಅತಿ ಹೆಚ್ಚು ವೈರಲ್ ಆಗ್ತೈತೆ. ಅದರಲ್ಲೂ ನೀವು ಅಬ್ಸರ್ವ್ನ ಮಾಡ್ತಿರ್ಬೋದು ಇಲ್ಲಿ ಯಾವ್ಯಾವ ವಾರ ಎಷ್ಟೆಷ್ಟು ಗಂಟೆಯಲ್ಲೇ ವೈರಲ್ ಆಗ್ತಿದೆ ಅಂತಲೂ ಹೇಳ್ಬೋದು. ಇಲ್ಲಿ ಸೋಮವಾರ ಹೊತ್ತು ನಂದು ಬೆಳಗ್ಗೆ ಅಷ್ಟು ಓಡಿಲ್ಲ, ಸುಮಾರು ಮಧ್ಯಾಹ್ನ 11:59 ಅಷ್ಟರಲ್ಲೂ ಓಡಿಲ್ಲ. ಸಂಜೆ ಇದು 11:59ರಲ್ಲಿ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು ಅತಿ ಹೆಚ್ಚು ಡಾರ್ಕಾಗಿ ಕಾಣ್ತಾಯಿದೆ. ಅಂದ್ರೆ ಅರ್ಥ ಆ ಟೈಮಿಂಗ್ಸಲ್ಲಿ ನನ್ನ ಒಂದು ವಿಡಿಯೋ ಅತಿ ಹೆಚ್ಚಾಗಿ ಓಡ್ತಾಯಿದೆ ಅಂತಲೇ ಅರ್ಥ ಫ್ರೆಂಡ್ಸ್. ನೀವು ಅಷ್ಟೇ ಫ್ರೆಂಡ್ಸ್, ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ನೀವು ವಿಡಿಯೋ ಅಪ್ಲೋಡ್ ಮಾಡೋಕ್ಕೂ ಮುಂಚೆ ನಿಮ್ಮ ಒಂದು ವೈಟಿ ಸ್ಟುಡಿಯೋಲಿ ಇದನ್ನು ಓಪನ್ ಮಾಡ್ಕೊಳ್ಳಿ. ಇದನ್ನು ಓಪನ್ ಮಾಡ್ಕೊಂಡು ಅದು ಯಾವ ಟೈಮಿಂಗ್ಸ್ ತೋರಿಸಿ ಮತ್ತು ಯಾವ ಟೈಮಿಂಗ್ಸಲ್ಲಿ ಎಷ್ಟು ಡಾರ್ಕ್ ಇದೆ ಆ ಟೈಮಿಂಗ್ಸ್ಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನೀವು ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಶುರು ಮಾಡಿ ಫ್ರೆಂಡ್ಸ್. ಆ ರೀತಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಆ ಒಂದು ವಿಡಿಯೋ ವೈರಲ್ ಆಗೋ ಚಾನ್ಸಸ್ ಇರುತ್ತೆ ಫ್ರೆಂಡ್ಸ್. ಇದರಿಂದ ನಿಮಗೆ ನಿಮ್ಮ ಚಾನಲ್ಗೆ ವ್ಯೂಸು ಸಹ ಆಗುತ್ತೆ. ಇದರಿಂದ ನಿಮ್ಮ ವಾಚ್ ಟೈಮ್ ಅವರು ಇನ್ಕ್ರೀಸ್ ಆಗೋ, ವಾಚ್ ಟೈಮ್ ಸಹ ಇನ್ಕ್ರೀಸ್ ಆಗೋ ಒಂದು ಸಹಾಯ ಆಗುತ್ತೆ ಫ್ರೆಂಡ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನೋಡೋರೆಲ್ಲ ಈ ರೀತಿಯಾದಂಥ ಒಂದು ಟ್ಯಾಬ್ ಇನ್ನೂ ಕೆಲವರಿಗೆ ಬಂದಿರೋದಿಲ್ಲ. ಸ್ಟಾರ್ಟಿಂಗ್ ನ್ಯೂ ಯೂಟ್ಯೂಬರ್ಸ್ ಇರ್ತಾರಲ್ಲ, ಅವ್ರಿಗೆ ಈ ಒಂದು ಟ್ಯಾಬ್ ಆಲ್ರೆಡಿ ಬಂದಿರೋಲ್ಲ. ಕೆಲವೊಂದು 10-15 ಶಾರ್ಟ್ಸ್ ಅಥವಾ ವೀಡಿಯೋಗಳು ಅಪ್ಲೋಡ್ ಆದ ನಿಮ್ಮ ಚಾನಲಲ್ಲಿ ಅಪ್ಲೋಡ್ ಆದಮೇಲೆ ಈ ಒಂದು ಆಪ್ಷನ್ ನಿಮಗೆ ಬರೋದು ಫ್ರೆಂಡ್ಸ್. ಅಲ್ಲಿ ತನಕ ನೀವು ಕಾಯಬೇಕು. ಕೆಲವರಿಗೆ ಈಗ ಆಲ್ರೆಡಿ ಬಂದು ಇರುತ್ತೆ, ಅದನ್ನು ನೀವು ಕೆಲವರು ಅಬ್ಸರ್ವ್ ಮಾಡಿರೋದಿಲ್ಲ, ಅದನ್ನು ನೋಡ್ಕೊಳ್ಳಿ ಫ್ರೆಂಡ್ಸ್. ಇನ್ನು ಕೆಲವರು ಬಂದಿಲ್ಲದೆ ಇರೋರು ಸ್ವಲ್ಪ ವೆಯ್ಟ್ ಮಾಡಿ ಫ್ರೆಂಡ್ಸ್, ಬರುತ್ತೆ, ಬಂದೇ ಬರುತ್ತೆ. ಬಂದಮೇಲೆ ಅದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನೋಡೋರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಸಿಗೋಣ ಮುಂದಿನ ವೀಡಿಯೋದಲ್ಲಿ.
Echoing around these walls, fighting to.